Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಗೋಧಿ sajjappa ಮಾಡೋದು ಹೇಗೆ, ತುಂಬ ಈಸಿಯಾಗಿ ಟೇಸ್ಟಿಯಾಗಿ ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಳ್ಳಿ. ಅದೇ ಸಣ್ಣ ಬೌಲಲ್ಲಿ ಅರ್ಧ ಒಂದು ಬೌಲಷ್ಟು ತೆಂಗಿನ ತುರಿ, ಒಂದು ಬೌಲಷ್ಟು ಬೆಲ್ಲದ ಪುಡಿ, ಒಂದು ಬೌಲಷ್ಟು ಚಿರೋಟಿ ರವೆ, ಎರಡು ಏಲಕ್ಕಿಯನ್ನು ತಗೊಳ್ಳೋಣ. ನಂತರ ಒಂದು ಮಿಕ್ಸಿಂಗ್ ಬೌಲಿಗೆ ಗೋಧಿ ಹಿಟ್ಟನ್ನು ಹಾಕಿ, ನಂತರ ಚಿರೋಟಿ ರವೆ ಒಂದು ಬೌಲ್ ಚಿರೋ ಗೋಧಿ ಹಿಟ್ಟಿಗೆ ಅರ್ಧ ಬೌಲಷ್ಟು ಚಿರೋಟಿ ರವೆ ಹಾಕಿದ್ರೆ ಸಾಕು. ಒಂದು ಅರ್ಧ ಬೌಲಷ್ಟು ತೆಂಗಿನ ತುರಿ, ನಂತರ ರುಚಿಗೆ ತಕ್ಕಷ್ಟು, ಅಂದರೆ ನಿಮ್ಗೆ ಸ್ವೀಟಿಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲದ ಪೌಡ್ರನ್ನು ಹಾಕೋಣ. ಏಲಕ್ಕಿ ಕುಟ್ಟು ಪುಡಿ ಮಾಡ್ಕೊಂಡ್ರೆ ನಾನು ಒಂದು ಬೌಲ್ ಹಾಕಿದ್ದೀನಿ. ನಿಮ್ಗೆ ಎಷ್ಟು ರುಚಿ, ಸ್ವಲ್ಪ ಸ್ವೀಟ್ ಜಾಸ್ತಿ ತಿನ್ನೋ ಸ್ವಲ್ಪ ಸ್ವೀಟ್ ಹಾಕೋಬೋದು. ನಂತರ ಒಂದು ಬೀಟರ್ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿದ್ದನ್ನು ಒಂದು ಕಡೆಯಿಂದ. ನಂತರ ಇದಕ್ಕೆ ಹಾಲಲ್ಲೇ ಇದನ್ನು ಕಲಿಸ್ಬೇಕು. ಇದನ್ನು ನಾನು ಹೇಳಿದ್ನಲ್ಲ, ದೋಸೆ ಹಿಟ್ಟು ಬ್ಯಾಟರ್ ಅದಕ್ಕೆ ಕಲಿಸ್ಕೊಂಡ್ರೆ ಸಾಕು. ನೀರಲ್ಲಿ ಕಲಸೋಕ್ಕಿಂತ ಹಾಲಲ್ಲಿ ಕಲಸಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ದೋಸೆ ಹಿಟ್ಟದಕ್ಕೆ ಕಲಸಿ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಇಡೋಣ. ಇದನ್ನು ಮುಚ್ಚಿ ಒಂದು ತಟ್ಟೆ ಮುಚ್ಚಿ ಇಡೋಣ. ನೀವು sajjappana ಅಕ್ಕಿಲಿ ನೆನೆ ಹಾಕಿ ಮಾಡಿ ನೋಡಿದ್ದೀರಾ, ಬಟ್ ಈ ಥರ ಗೋಧಿ ಹಿಟ್ಟಲ್ಲಿ ಮಾಡಿರಲ್ಲ ಅನಿಸುತ್ತೆ. ಮಾಡಿ ನೋಡಿ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಆಮೇಲೆ ಇನ್ಸ್ಟೆಂಟಾಗಿ ಮಾಡ್ಕೋಬೋದು. ನೀವು ಬೇಕು ಅಂದ ತಕ್ಷಣ ಸ್ವೀಟ್ ರೆಸಿಪಿ ಮಾಡ್ಕೋಬೋದು. ಮಕ್ಳಿಗೂ ಇಷ್ಟ ಆಗುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಸ್ವೀಟು. ನೋಡಿ, ಈ ಥರ ಚೆನ್ನಾಗಿ ಬೀಟ್ ಮಾಡಿ ಇದನ್ನು ಒಂದು ತಟ್ಟೆ ಮುಚ್ಚಿಡೋಣ. ಇದಕ್ಕೆ ನಾನು ಮೈದಾ ಹಿಟ್ಟು ಯೂಸ್ ಮಾಡ್ತಾಯಿಲ್ಲ ಮತ್ತು ಶುಗರು ಯೂಸ್ ಮಾಡ್ತಾಯಿಲ್ಲ. ಅದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಒಂದು ತಟ್ಟೆನ ಒಂದು ಅರ್ಧ ಗಂಟೆ ಮುಚ್ಚಿಟ್ಟರೆ ಸಾಕು. ನೋಡಿ, ಅರ್ಧ ಗಂಟೆ ಆದಮೇಲೆ ಬ್ಯಾಟರ್ ಈ ರೀತಿ ಆಗಿರುತ್ತೆ. ಮತ್ತು ನಾನು ಇದಕ್ಕೆ ಸೋಡಾನು ಯೂಸ್ ಮಾಡ್ತಾಯಿಲ್ಲ, ಹಾಗೆಯೇ ಉಬ್ಬಿ ಬರುತ್ತೆ. ನೋಡೋಣ ಹೇಗೆ ಬರುತ್ತೆ ಅಂತ ನೋಡೋಣ ಬನ್ನಿ. ನಂತರ ಸ್ಟವ್ ಮೇಲೆ ಒಂದು ಬಾಣಲಿ ಇಡಿ, ಸ್ಟವ್ ಹಚ್ಚಿ ನಂತರ ಸ್ವಲ್ಪ ಎಣ್ಣೆ ಹಾಕೋಣ. ಇದಕ್ಕೆ ಫ್ರೈ ಮಾಡೋದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಎಣ್ಣೆ ಕಾದ ನಂತರ ಒಂದು ಸೌಟಲ್ಲಿ ಸ್ವಲ್ಪ ಒಂಚೂರು ಹಾಕಿ ನೋಡಿದ್ರೆ ಎಣ್ಣೆ ಕಾದಿದೆಯಲ್ವ ಅಂತ ಗೊತ್ತಾಗುತ್ತೆ. ನೋಡಿ, ಈ ಥರ ಮೇಲೆ ಬಂದರೆ ಎಣ್ಣೆ ಕಾದಿದೆ ಅಂತ. ನಂತರ ಒಂದು ಸೌಟು, ಸಣ್ಣ ಸೌಟು ಬ್ಯಾಟರ್ನ ತಗೊಂಡು ಹಾಗೆ ಎಣ್ಣೆಗೆ ಬಿಟ್ಟರೆ ಸಾಕು. ನೋಡಿ, ತಟ್ಟಂಗೂ ಇಲ್ಲ ಏನಿಲ್ಲ. ನೋಡಿ, ಈ ಥರ ಉಬ್ಬಿ ಬರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಟೇಸ್ಟು ಒಂಥರ ಡಿಫ್ರೆಂಟಾಗಿ ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟ ಆಗುತ್ತೆ. ಮಾಡಿ ನೋಡಿ. ನೋಡಿ, ಈ ಥರ ಬರುತ್ತೆ.
ಇದೇ ಥರ ಇದನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸ್ಕೊಂಡ್ರೆ ಸಾಕು. ಇದೇ ಥರ ಎಲ್ಲದನ್ನು ಬ್ಯಾಟರಲ್ಲಿ ಸಜ್ಜಪ್ಪನ ಬೇಯಿಸ್ಕೊಂಬಿಡೋಣ. ನೋಡಿ, ಈ ಅದಕ್ಕೆ ತೆಗೆದ್ರೆ ಸಾಕು. ನಂತರ ಮಿಕ್ಕಿರೋ ಹಿಟ್ಟಲ್ಲೂ ಅದೇ ಥರ ಸಜ್ಜಪ್ಪಗಳನ್ನ ಹಾಕೊಳ್ಳೋಣ. ಸ್ವೀಟ್ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ? ಅಂದರೆ ಈ ಥರ ಇನ್ಸ್ಟೆಂಟಾಗಿ ಮನೇಲೇ ಮಾಡಿಕೊಟ್ರೆ ತುಂಬ ಆರೋಗ್ಯಕ್ಕೂ ಒಳ್ಳೆಯದು, ಮಕ್ಕಳು ತುಂಬ ಇಷ್ಟಪಡ್ತಾರೆ. ಮಕ್ಕಳು ಅಂತಲ್ಲ, ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ಸ್ವೀಟ್ ಅಂದರೆ. ನಾನು ಸಕ್ಕರೆ ಮತ್ತು ಮೈದಾ ಏನು ಬಳಸ್ತೇನೆ ಮಾಡೋದ್ರಿಂದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ನೋಡಿ, ಈ ಥರ ಎಲ್ಲದನ್ನು ಫ್ರೈ ಮಾಡಿ ನೋಡಿ ಈ ಥರ ತುಪ್ಪದ ಜೊತೆ ತಿನ್ನಿ, ಇಲ್ಲಾಂದರೆ ಹಾಗೇನೂ ತಿನ್ಬೋದು, ಯಾವ ಥರ ಬೇಕಾದರೂ ತಿನ್ಬೋದು. ಇದನ್ನು ತುಂಬಾ ಟೇಸ್ಟಿಯಾಗಿರುತ್ತೆ, ಹೆಲ್ತಿ ಕೂಡ. ಗೋಧಿ ಹಿಟ್ಟಲ್ಲಿ ಮಾಡೋದ್ರಿಂದ ಎಲ್ಲಾದರೂ ತಿನ್ ಯಾರಾದರೂ ತಿನ್ಬೋದು, ಬೆಲ್ಲ ಗೋಧಿ ಹಿಟ್ಟು ಹಾಕಿರೋದ್ರಿಂದ. ನೋಡಿ, ಒಂದು ಮುರಿದು ತೋರಿಸ್ತೀನಿ ಹೇಗಾಗಿದೆ ಅಂತ. ತುಪ್ಪದ ಜೊತೆ ತಿನ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.